ಓಕೆ.
ನವೆಂಬರ್ ಹದಿನೇಳನೇ ತಾರೀಕು. ನವೆಂಬರ್ ಹದಿನೇಳರಿಂದ ಒಂದು ಮೂರ್ನಾಲ್ಕು ದಿವಸ ನಮ್ಮದು ಒಂದೇ ಮಿಲ್ ಸ್ಟಾರ್ಟ್ ಇತ್ತು. ಮೂರ್ನಾಲ್ಕು ದಿವಸ ಆದಮೇಲಿಂದ ಎರಡು ಮಿಲ್ ಸ್ಟಾರ್ಟ್ ಮಾಡಿದ್ವಿ ನಾವು. ಎರಡು ಮಿಲ್ ಸ್ಟಾರ್ಟ್ ಮಾಡಿದರೆ ಇವತ್ತು ನಾವು ಸುಮಾರು ಒಂದು ಲಕ್ಷ ಐದು ಸಾವಿರ ಆರು ಸಾವಿರ ಕ್ರಷಿಂಗ್ ಇವತ್ತು ಬೆಳಗಿನ ನಾಲ್ಕು ಗಂಟೆವರೆಗೂ ಮಾಡಿದ್ವಿ. ಒಂದು ಲಕ್ಷ ಆರು ಸಾವಿರ ಒಂದು ಲಕ್ಷ ಆರು ಸಾವಿರದಲ್ಲಿ ಒಂದು ಲಕ್ಷ ನಾಲ್ಕು ಸಾವಿರ ಸಕ್ ಸಕ್ಕರೆ ಉತ್ಪಾದನೆ ಈಗಾಗಲೇ ಆಗಿದೆ. ಇದೆಲ್ಲ ಹಿಡಿದ್ರೆ ನಮ್ಮದು ರಿಕವರಿ ಕೂಡ ಹತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಐತಿ, ten point three five percent. ಆಮೇಲೆ ಡೇ ರಿಕವರಿ, ದಿವಸದ ರಿಕವರಿ ಹನ್ನೊಂದು ಪರ್ಸೆಂಟ್ ಬರ್ತಾಯಿದೆ. ಇದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾ ಇದೆ. ಈ ವರ್ಷ ನಾವು ಸ್ಟಾರ್ಟ್ ಮಾಡಿದ್ದನ್ನು ಇಲ್ಲಿವರೆಗೂ ನಾವು ನೋಡಿದರೆ ನಮ್ಮ ಕಾರ್ಖಾನೆ ಕ್ಷಮತೆ ಮೂರು ಸಾವಿರದ ಐದುನೂರು ಟಿ ಸಿ ಬಿ ನಿಮಗೆಲ್ಲ ಗೊತ್ತೈತೆ.
ಹೌದು ಸರ್.
ನಡುವೆ ಒಂದು ಸ್ವಲ್ಪ ಟರ್ಬೈನ್ ಬಂದಾಗಿ ಒಂದು ಮೂರು ದಿವಸ ಕಾರ್ಖಾನೆನೂ ಬಂದಾಗಿತ್ತು. ಅಷ್ಟಾದರೂ ಕೂಡ ನಮ್ದು ಇವತ್ತು ಆ್ಯಾವರೇಜ್ ಮೂರು ಸಾವಿರದ ಆರುನೂರು ಐತಿ. ನಮ್ಮದು ಕ್ರಷಿಂಗ್ ಮೂರು ಸಾವಿರದ ಆರುನೂರು ಐತಿ. ಹಿಂದಿನ ಹತ್ತು ಹನ್ನೆರಡು ವರ್ಷದಾಗ ಯಾವಾಗಲೂ ಈ ಥರ ಕಾರ್ಖಾನೆ ನಡೆದಿಲ್ಲ ಅಂತ ಅನ್ನೋದು ನೀವು ಪ್ರತಿಯೊಬ್ಬ ರೈತರ ಬಾಯಾಗೂ ಕೇಳಿರಬಹುದು. ಅದಕ್ಕೆ ಚೆನ್ನಾಗಿ ಕಾರ್ಖಾನೆ ನಡೀತಾ ಇದೆ. ಏನೋ ಕಾರ್ಖಾನೆ ಒಂದು ಡೆವಲಪ್ ಮಾಡಬೇಕು ಅಂತ ಕೈ ಹಾಕೇವಿ, ಅದ್ರೊಳಗೆ ಯಶಸ್ವಿ ಆಗ್ತೇವೆ ಅಂತ ಈ ಸಲ ಅನ್ಸಾಕತೈತೆ ನಮ್ಗೆ. ಹೋದ ಸಲ ಇಷ್ಟು ಭರವಸೆ ಇರಲಿಲ್ಲ ನಮ್ಗೆ. ಆದರೆ ಈ ಸಲ ಮಾತ್ರ ನಾವು ಹಂಡ್ರೆಡ್ ಪರ್ಸೆಂಟ್ ಇದ್ರೊಳಗೆ ಯಶಸ್ವಿ ಆಗ್ತೇವೆ. ಮತ್ತು ಯಾರು ದೊಡ್ಡ ಕಾರ್ಖಾನೆಯವ್ರು ಏನು ಬಿಲ್ ಕೊಟ್ಟಾರೆ ಅಷ್ಟೇ ಬಿಲ್ಲನ್ನು ನಾವು ಕೊಡ್ತಾಯಿದ್ದೀವಿ ಈ ಸಲ. ಗೌರ್ಮೆಂಟ್ ಒಂದೇ ಒಂದು ಬಿಲ್ ಈ ಸಲ ಅನೌನ್ಸ್ ಮಾಡೈತೆ, ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕೊಡಬೇಕು ಅಂತ.
ಹೌದು ಸರ್.
ಮೂರು ಸಾವಿರದ ಎರಡು ನೂರು ಇಮಿಡಿಯೇಟ್ಲಿ ಕೊಡಬೇಕು, ಐವತ್ತು ರೂಪಾಯಿ ಅವರು ಐವತ್ತು ರೂಪಾಯಿ ಕೊಟ್ಟ ಮ್ಯಾಗ ಅವ್ರದ್ದು ಐವತ್ತು ರೂಪಾಯಿ ಹಾಕಿ ನಾವು ನೂರು ರೂಪಾಯಿ ಕೊಡಬೇಕು ಅನ್ನೋದನ್ನು ಅನೌನ್ಸ್ ಮಾಡ್ಯಾರ. ಅದನ್ನು ಒಪ್ಪಿಕೊಂಡು ನಾವು ಅದರ ಪ್ರಕಾರನೇ ಬಿಲ್ ಕೊಡ್ತಾಯಿದ್ದೀವಿ. ಈಗ ಮುಂದಿನ ವಾರದಾಗೆ ನಾವು ಮೂವತ್ತು ನವೆಂಬರ್ವರೆಗಿನ ಬಿಲ್ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ವೀಕಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀವಿ. ಇದು ಮಾಡಿ ಮತ್ತೆ ಮುಂದೆ ಹದಿನೈದನೇ ತಾರೀಕಿನವರೆಗಿನ ಬಿಲ್ಲನ್ನು ಕ್ಲಿಯರ್ ಮಾಡ್ತೀವಿ.
ಸರ್, ಎಲ್ಲಿವರೆಗೂ ಕಾರ್ಖಾನೆ ಇನ್ನೂ ಚ- ಚಾಲನೆ ಇರ್ಬೋದು ಸರ್?
ನಮ್ಮ ಅಂದಾಜು ಏನೈತೆ ಅಂದರೆ ಈ ಸಲ ಫೆಬ್ರವರಿ ಎಂಡ್ವರೆಗೂ ಏನು ಕಾರ್ಖಾನೆ ಬಂದಾಗಂಗಿಲ್ಲ ಅಂತ ಅನ್ನೋ ಒಂದು ಅಂದಾಜು ಐತಿ. ನಮ್ಮ ಹತ್ರ ಈ ಸಲ ಮಹಾರಾಷ್ಟ್ರ ಗ್ಯಾಂಗನ್ನು ಸಫಿಷಿಯೆಂಟ್ ತರಿಸೀವಿ ಅಡ್ವಾನ್ಸ್ ಕೊಟ್ಟು.
ಓಕೆ ಸರ್.
ಹೀಗಾಗಿ ನಮ್ಮ ಕಬ್ಬನ್ನು ಸಾಕಷ್ಟು ಬರ್ತೈತಿ. ಮುಂದೆ ಕೂಡ ಕಬ್ಬಿಗೆ ಕಮ್ಮಿ ಕಮ್ಮಿ ಆಗಂಗಿಲ್ಲ. ಮೊದಲೇನಿತ್ತು, ಜನರು ದೂರ ಕಳಿಸ್ತಿದ್ರು ಕಬ್ಬು. ಆದರೆ ಈ ಸಲ ಎಲ್ಲ ಕಾರ್ಖಾನೆದು ಒಂದೇ ರೇಟ್ ಆಗಿರೋದ್ರಿಂದ ಕಬ್ಬು ಇಟ್ಟಾದರೂ ನಮಗೆ ಕಳಿಸ್ತಾರ ಅಂತ ಅನ್ನೋ ಭರವಸೆ ಐತಿ ನಮ್ಗೆ.
ಹೌದು ಸರ್.
ಕ್ರಷಿಂಗು ನಾವು ಮೊದಲು ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಲಕ್ಷ ಕ್ರಷಿಂಗ್ ಆಗಬೇಕು ಅಂಥೇಳಿ ಗುರಿ ಇಟ್ಕೊಂಡಿದ್ವಿ. ಮೂರುವರೆ ಫೆಬ್ರವರಿ ಎಂಡ್ ತನಕ ಆತಂದ್ರೆ ನಮ್ಮದು ಮೂರುವರೆ ಮುಟ್ಟೆ ಮುಟ್ತೀವಿ. ಇನ್ನು ನಾಲ್ಕು ಲಕ್ಷ ತನಕ ಹೋಗಕ್ಕೆ ನಮ್ಗೆ ಅವಕಾಶ ಐತಿ. ಯಾಕಂದ್ರೆ ನಿನ್ನೆದು ನಮ್ದು ಕ್ರಷಿಂಗ್ ನೋಡಿದ್ರೆ ಮೂರು ಸಾವಿರದ ಒಂಬತ್ತು ನೂರ ಅರವತ್ತು ಟನ್ ಕ್ರಷಿಂಗ್ ಆಗೈತಿ ನಿನ್ನೆ. ಹೌದು, ಸಕ್ಕರೆ ಉತ್ಪಾದನೆ ಚಲೋ ಆಗಕತ್ತೈತಿ, ರಿಕವರಿ ಚಲೋ ಬರಾಕತ್ತೈತಿ. ಆಮೇಲೆ ಕಬ್ಬು ಕ್ರಷಿಂಗ್ ಕೂಡ ಜಾಸ್ತಿ ಆಗಾಕತ್ತೈತಿ ಫ್ಯಾಕ್ಟ್ರಿ ಒಳಗೆ. ಎಲ್ಲ ಮೂರು ಸಾವಿರದ ಐದು ಮೂರು ಸಾವಿರ ಹೋದ ಸಲ ಮೂರು ಸಾವಿರದ ಎರಡು ನೂರು ಮುನ್ನೂರು ಮಾಡ್ಬೇಕಾದ್ರೆ ಒದಾಡ್ತಿದ್ವಿ ನಾವು. ಈ ಸಲ ಹಾಗಿಲ್ಲ, ಮೂರು ಸಾವಿರದ ಒಂಬತ್ತು ನಾಲ್ಕು ಸಾವಿರ ತನಕನೂ ಕ್ರಷಿಂಗ್ ಹೋಗಕತ್ತೈತಿ. ಒಂದು ಎರಡು ಮೂರು ದಿವಸ ನಾಲ್ಕು ಸಾವಿರ ಮ್ಯಾಗ ಹೋಗೈತಿ. ನಾವು ಅದನ್ನೇ ಟಾರ್ಗೆಟ್ ಮಾಡೋಕೆ ಮೂರು ದಿವಸ ನಾಲ್ಕು ಸಾವಿರ ಮಾಡಿದ್ರೆ ಮುಂದೆ ಯಾಕೆ ಆಗ್ತಾ ಇಲ್ಲ?
ಹೌದು ಸರ್.
ಅದ್ರ ಸಲುವಾಗಿ ನಾಲ್ಕು ಸಾವಿರ ಮಾಡಬೇಕು ಅಂತ ಅನ್ನೋದು ಒಂದು ಐತಿ. ನೋಡ್ತೀವಿ, ಅದ್ರ ಚಿಂತನೆ ನಡೆದೈತಿ. ಈಗ ಕಾರ್ಮಿಕರಿಗೆ ಏನೈತಿ, ಇನ್ನೂ ಒಂದು ಎರಡು ಮೂರು ತಿಂಗಳ ಪಗಾರ ನಾವು ಕೊಡೋದೈತಿ ಬಾಕಿ. ಈಗ ಜನವರಿ ಎಂಡ್ ಒಳಗಾಗಿ ನಿಮಗೆಲ್ಲ ಪೂರ್ತಿ ಪಗಾರ ಕೊಟ್ಟು ರೆಗ್ಯುಲರೈಸ್ ಮಾಡಿ ಮಂತ್ಲಿ ಮಂತ್ಲಿ ಪಗಾರ ಕೊಡ್ತು ಕೊಟ್ಕೊಳ್ತಾ ಹೋಗ್ತೀವಿ ಅಂತ ಹೇಳ್ತೀವಿ. ಡ್ರೆಸ್ ಇರಲಿಲ್ಲ, ಡ್ರೆಸ್ ಹೊಲಿಸ್ಕೊಟ್ಟೇವಿ. ಈಗ ಇನ್ನು ಶೂಸನ್ನು ತರಿಸ್ಕೊಡ್ತಾ ಇದ್ದೀವಿ. ಯಾಕೆ ಅವ್ರಿಗೆ ಏನು ಬೇಕೋ ಅದನ್ನು ಸಹಿತ ಎಲ್ಲನೂ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅವ್ರ ಸೇಫ್ಟಿ ಸಲುವಾಗಿ ವ್ಯವಸ್ಥೆ ಮಾಡಕತ್ತೀವಿ. ಎಲ್ಲ ಇದ್ರ ವ್ಯವಸ್ಥೆಯೊಂದಿಗೆ ಫ್ಯಾಕ್ಟ್ರಿನ ಚೆನ್ನಾಗಿ ನಡೆಸ್ಕೊಂಡು ಹೋಗಿ ರೈತರಿಗೆ ಮುಖ್ಯವಾಗಿ ನಮ್ಮ ಫ್ಯಾಕ್ಟ್ರಿಯಿಂದ ಬಿಲ್ ಬರ್ತೈತೆ ಅನ್ನೋ ಭರವಸೆನೇ ಇರಲಿಲ್ಲ ಅವ್ರಿಗೆ.
ಓಕೆ, ಹೌದು ಸರ್.
ಹಾಂ, ಅಲ್ಲಿ ಹಳೇದು ನೋಡಿದ್ರೆ ನಿಮ್ಗೆ ಬಿಲ್ ಕೊಡ್ತಾರೋ ಇಲ್ಲಪ್ಪ ಇವರು ಅಂತನ್ನೋ ಒಂದು ಇದು ಇತ್ತು. ಈಗ ಹೋದ ವರ್ಷ ಏನಾಗಿತ್ತು ಅಂದ್ರೆ ಅವರಿಗೆ ಕೊಡ್ತಾರಪ್ಪ ಇವರು ಅಂತ ಅನ್ನೊಂದು ವಿಶ್ವಾಸ ಬಂದೈತಿ. ಯಾಕೆ ಹೋದ ವರ್ಷದಾಗ ನಾವು ಮೂರು ಸಾವಿರ ಅನೌನ್ಸ್ ಮಾಡಿದ್ದು ನಮ್ಮದೇ ಫ್ಯಾಕ್ಟ್ರಿ, ಫಸ್ಟ್ ಫ್ಯಾಕ್ಟ್ರಿ. ಯಾರೂ ರೈತರು ಮೂರು ಸಾವಿರ ಅಂತ ಬೇರೆ ಫ್ಯಾಕ್ಟ್ರಿ ಹೋಗಿ ಕೇಳ್ತಾನೆ ಇರಲಿಲ್ಲ.
ಕೊಟ್ಟಿರಿ.
ನಮ್ಮ ಫ್ಯಾಕ್ಟ್ರಿಯವರನ್ನ ಫಸ್ಟ್ ಮೂರು ಸಾವಿರ ಅನೌನ್ಸ್ ಮಾಡಿದರು. ಅದ್ರ ಪ್ರಕಾರ ಮೂರು ಸಾವಿರ ಕಂಪ್ಲೀಟ್ ಬಿಲ್ ನಾವು ಕೊಟ್ಟೇವಿ. ಒಂದು ರೂಪಾಯಿನೂ ಉಳಿಸಿ ಉಳಿಲ್ದಂಗೆ ರೈತರ ಹಾರ್ವೆಸ್ಟಿಂಗು, ಟ್ರಾನ್ಸ್ಪೋರ್ಟೇಷನ್, ಕಬ್ಬಿನ ಬಿಲ್ ಎಲ್ಲನೂ ಕೊಟ್ಟೇವಿ. ಮತ್ತು ಯಾವುದೂ ಹಳೆ ಬಾಕಿ ನಮ್ಮದು ಕಬ್ಬು ರೈತರಿಗೆ ಕೊಡೋದಿಲ್ಲ ಇಲ್ಲ. ಮತ್ತು ಈ ಸಲನೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಅವ್ರದ್ದು ಏನೈತಿ ಬಿಲ್ ಟೈಮ್ ಸೇರಿ ಕೊಟ್ಕೊಂತ ಹೋಗ್ತೀವಿ. ಕೊಟ್ಟು ಚೆನ್ನಾಗಿ ನಡೀತೈತಿ ಫ್ಯಾಕ್ಟ್ರಿ. ನಮಗೀಗ ಇರೋದಂದ್ರೆ ಏನಂದರೆ ಇದನ್ನು ಬೆಳೆಸ್ಬೇಕು. ಇದನ್ನು ಬೆಳೆಸ್ಬೇಕಂದ್ರೆ ಇದೊಂದು ಹತ್ತು ಸಾವಿರ ಟಿ ಸಿ ಡಿ ಫ್ಯಾಕ್ಟ್ರಿ ಆಯ್ತು ಅಂತಂದರೆ ತನ್ನ ಕಾಲ ಮ್ಯಾಗ ತಾನು ಸಶಕ್ತವಾಗಿ ನಿಲ್ಲೋಕೆ ಸಾಧ್ಯ ಐತಿ.
Yes sir.
ಮೇನ್ ಅಂದರೆ ನಮ್ಮ ಅಧ್ಯಕ್ಷರು ಅವರಿಗೆ ಪೂರ್ತಿ ನಾಲೆಜ್ ಐತಿ ಫ್ಯಾಕ್ಟ್ರಿ ಬಗ್ಗೆ. ಯಾಕಂದ್ರೆ ಆಲ್ರೆಡಿ ಅವರಿದ್ದವ್ರದ್ದು ಒಂದು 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 ಸ್ವಂತ ಫ್ಯಾಕ್ಟ್ರಿ ಐತಿ, ಎರಡನೇ ಫ್ಯಾಕ್ಟ್ರಿನೂ ಮಾಡಕತ್ತಾರ ಅವ್ರು. ಹಿಂಗಾಗಿ ಅವರಿಗೆ ಪೂರ್ತಿ ಇದ್ರ ಬಗ್ಗೆ ಹೆಂಗೆ ನಮ್ಮ ಇದನ್ನು ನಡೆಸಬೇಕು, ಹೆಂಗೆ ಇದನ್ನು ಬೆಳೆಸಬೇಕು ಅನ್ನೋ ಪೂರ್ತಿ ಅನುಭವ ಐತಿ. ಅವ್ರ ಮಾರ್ಗದರ್ಶನದ ಕೆಳಗೆ ನಮಗೆ ಸಾಕಷ್ಟು ಇದರ ಪ್ರಯ ಪ್ರಯೋಜನ ಆಗಕತ್ತೈತಿ. ಮತ್ತು ಇದನ್ನು ಬೆಳೆಸುವಂಥ ಒಂದು ಅದಕ್ಕೇನು ಹಣಕಾಸಿನ ವ್ಯವಸ್ಥೆ ಬೇಕು ಅದನ್ನು ಕೂಡ ಮಾಡೋಕೆ ಅವ್ರು ಸಶಕ್ತ ಅದಾರ. ಹೀಗಾಗಿ ಒಟ್ಟು ಇದನ್ನ ಕಾರ್ಖಾನೆ ಬೆಳೆಸ್ತೇವೆ ಅಂತ ಭರವಸೆ ನಮಗೂ ಮೂಡೈತಿ. ಮತ್ತು ಈ ಕಾರ್ಖಾನೆ ನಾವು ಹಲಗೇಕರ್ ಅವ್ರನ್ನ ಎಷ್ಟು ನೆನೆದ್ರು ಕಡಿಮೆ. ಅವರಾತು, ಆಮೇಲೆ ಬಾಬಾ ಸಾಹೇಬ್ ಪಾಟೀಲ್ ಅವರಾತು, ಅವರಿಬ್ಬರು ಹೆಲ್ಪ್ ಮಾಡಿದರು ಅಂಥೇಳಿ ಇವತ್ತು ಕಾರ್ಖಾನೆ ಉಳ್ಕೊಂಡೈತಿ. ಇಲ್ಲದೆ ಹೋಗಿದ್ರೆ ಹೋದ ವರ್ಷನೇ ಬಂದಾಗಿ ಹೋಗ್ತೈತಿ, ನಿಮ್ಗೆ ಗೊತ್ತಿತ್ತು, ಕಬ್ಬಿನ ಬಿಲ್ಲೇ ಕೊಟ್ಟಿರಲಿಲ್ಲ ಅವರು.
ಹೌದು ಸರ್, ಇತ್ತು.
ಬಾಬಾ ಸಾಹೇಬ್ ಪಾಟೀಲ್ ಅವ್ರು ಹೋಗಿ ಕಾರ್ ಇವ್ರಿಗೆ ಭೇಟಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಇದಕ್ಕೊಂದಿಷ್ಟು ಅಡ್ವಾನ್ಸ್ ಕೊಡಿಸಿದಾಗ ಈ ಫ್ಯಾಕ್ಟ್ರಿ ನಡೆದೈತಿ. ಇಷ್ಟು ಎಲ್ಲ ಜನರು ನಮಗೆ ಹೆಲ್ಪ್ ಮಾಡಕತ್ತಾಗ ಡೆಫಿನೆಟ್ಲಿ ಫ್ಯಾಕ್ಟ್ರಿ ಒಂದು ಒಳ್ಳೆಯ ಉಚ್ಚ ಉನ್ನತ ಸ್ಥಿತಿಗೆ ಮೊದಲು ಹೆಂಗಿತ್ತು ಹಂಗೆ ಹೋಗ್ತತಿ ಅಂತ ನಮ್ಗೆ ಭರವಸೆ.